ದರ ರಾಕೆಟ್ ಥರ ಏರ್ತಾ ಇದೆ. ದಿನೇ ದಿನೇ ಖರೀದಿಗೆ ಕನಸು ಕಂಡವರಿಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಹಿಂದ್ಯಾವತ್ತೂ ಕಂಡು ಕೇಳರಿಯದ ರೀತಿಗೆ, ಕಂಡು ಕೇಳರಿಯದ ಮಟ್ಟಕ್ಕೆ ಚಿನ್ನದ ಬೆಲೆ ಏರಿಕೆ ಆಗಿಬಿಟ್ಟಿದೆ. ನೀವು ಯಾವತ್ತು ಈ ಯಾ ನ್ಯೂಸ್ ಯಾರೇ ನೋಡ್ತೀರಿ, ನಾನು ಚಿನ್ನಕ್ಕೆ ಇಷ್ಟು ಬೆಲೆ ಆಗಿದ್ದನ್ನು ಈ ಹಿಂದೆ ಕೇಳಿದ್ನಪ್ಪ, ನೋಡಿದ್ನಪ್ಪ ಅಂತ ಇಲ್ಲವೇ ಇಲ್ಲ ನಿಮಗೆ. ಅಷ್ಟರ ಮಟ್ಟಿಗೆ ಇದು ಏರ್ತಾ ಇರೋದಿಲ್ಲಿ. ಒಂದೂವರೆ ಲಕ್ಷ ರೂಪಾಯಿ ಹತ್ತಿರಕ್ಕೆ ಬರ್ತಾ ಇದೆ ಹದಿನೈದು ಗ್ರಾ ಹತ್ತು ಗ್ರಾಮ್ ಚಿನ್ನ. ಹತ್ತು ಗ್ರಾಮ್ ಚಿನ್ನ ನಿಮಗೆ ಒಂದೂವರೆ ಲಕ್ಷ ಆಗುತ್ತೆ ಅಂತ ಹೇಳಿದ್ರೆ ಹತ್ತಿರ ಹತ್ತಿರ ಹದಿನೈದು ಸಾವಿರ ರೂಪಾಯಿ ಹತ್ತಿರಕ್ಕೆ ಬಂತದು ಅಂತ. ನಿನ್ನೆ ಒಂದೇ ದಿನ ದಾಖಲೆ ಮಟ್ಟದಲ್ಲಿ ಚಿನ್ನದ ದರ ಹೆಚ್ಚಳ ಆಗಿರೋದು. ಇವತ್ತು ಕೂಡ ಏರಿಕೆ ಕಂಡಿದೆ ಇಪ್ಪತ್ನಾಲ್ಕು ಕ್ಯಾರೆಟ್ ಹಾಗೂ ಇಪ್ಪತ್ತ ಎರಡು ಕ್ಯಾರೆಟ್ನ ಚಿನ್ನ. ಮಾರುಕಟ್ಟೆಯಲ್ಲಿ ಬೆಳ್ಳಿ ದರದಲ್ಲೂ ಜಾಸ್ತಿ ಆಗಿದೆ. ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಸನಿಹದಲ್ಲಿ ಒಂದು ಕೆ ಜಿ ಬೆಳ್ಳಿ ಇದೆ. ಸಾರ್ವಕಾಲಿಕ ದಾಖಲೆ ಇದು ಬೆಳ್ಳಿಯ ಧಾರಣೆ. ಹತ್ತು ವರ್ಷಗಳ ಚಿನ್ನದ ದರ ಏರಿಕೆ ಆಗಿರೋದು ನೋಡಿ. ಎರಡು ಸಾವಿರದ ಹದಿನೈದರಲ್ಲಿ ಹತ್ತು ಗ್ರಾಮ್ನ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ, ಎರಡು ಸಾವಿರದ ಹದಿನೈದನೇ ಇಸ್ವಿ ಮಾತಾಡ್ತಿರೋದು ನಾವು, ಬರೀ ಹತ್ತು ವರ್ಷದ ಹಿಂದೆ. ಅವತ್ತಿಗೆ ನಿಮಗೆ ಹತ್ತು ಗ್ರಾಮ್ ಚಿನ್ನ ಬೇಕು ಅಂತ ಹೇಳಿದ್ದಿದ್ರೆ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೊಂದು ರೂಪಾಯಿ ಕೊಟ್ಟಿದ್ದಿದ್ರೆ ಹತ್ತು ಗ್ರಾಮ್ ಚಿನ್ನ ಕೊಟ್ಬಿಡ್ತಾಯಿದ್ರು ನಿಮಗೆ. ಅದು ಯಾವುದು ಅಪರಂಜಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಅದು. ಎರಡು ಸಾವಿರದ ಹದಿನಾರರಲ್ಲಿ ಇಪ್ಪತ್ನಾಲ್ಕು ಸಾವಿರ ಅಂದರೆ ಇಪ್ಪತ್ತೇಳು ಸಾವಿರ ನಾನ್ನೂರ ನಲವತ್ತೈದು ರೂಪಾಯಿ ಆಯಿತು. ಎರಡು ಸಾವಿರದ ಹದಿನೇಳರಲ್ಲಿ ಇಪ್ಪತ್ತೇಳು ಸಾವಿರದ ನೂರ ಐವತ್ತಾರು ಆಯಿತು. ಎರಡು ಸಾವಿರದ ಹದಿನೆಂಟರಲ್ಲಿ ಮೂವತ್ತೊಂದು ಸಾವಿರಕ್ಕೆ ಜಿಗಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೊಂಬತ್ತು ಸಾವಿರಕ್ಕೆ ಜಿಗಿತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಐವತ್ತು ಸಾವಿರಕ್ಕೆ ಏರ್ಬಿಡ್ತದು. ಅಂದರೆ ಅವಾಗ ಹೆಚ್ಚು ಕಡಿಮೆ ಒಂದು ಗ್ರಾಮ್ ಚಿನ್ನ ಅಂದರೆ ಐದು ಸಾವಿರ ರೂಪಾಯಿ ಕೊಡು ಅಂತ. ಹತ್ತು ಗ್ರಾಮ್ಗೆ ಐವತ್ತು ಸಾವಿರ ಆದಾಗ ಒಂದು ಗ್ರಾಮ್ಗೆ ಐದು ಸಾವಿರ ಕೊಡಪ್ಪ ಅಂತ ಇತ್ತು. ಇಪ್ಪತ್ತೊಂದರಲ್ಲಿ ನಲವತ್ತೆಂಟು ಸಾವಿರದ ತೊಂಬತ್ತೊಂಬತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಐವತ್ತೈದು ಸಾವಿರಕ್ಕೆ ಜಿಗಿತು, ಐದು ಸಾವಿರದ ಐನೂರು ಆಯಿತು ಗ್ರಾಮು. ಎರಡು ಸಾವಿರದ ಇಪ್ಪತ್ತ್ಮೂರು ಅರವತ್ತ್ಮೂರು ಸಾವಿರ ಆಯಿತು, ಆರು ಸಾವಿರದ ಮುನ್ನೂರು ರೂಪಾಯಿ ಬಂದುಬಿಡುತ್ತೆ ನಿಮಗೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಪ್ಪತ್ತೆಂಟು ಸಾವಿರದ ಇನ್ನೂರ ನಲವತ್ತೈದು ರೂಪಾಯಿ ಇತ್ತು. ಎರಡು ಸಾವಿರದ ಇಪ್ಪತ್ತೈದು ಇದೆಯಲ್ಲ, ಇದೇ ಹತ್ತು ಗ್ರಾಮ್ ಚಿನ್ನ ತೊಗೋಬೇಕಾದ್ರೆ ನೋಡಿ ಎಪ್ಪತ್ತೆಂಟು ಸಾವಿರ ಎಲ್ಲಿ, ಒಂದು ಲಕ್ಷದ ಮೂವತ್ತೇಳು ಸಾವಿರ ಎಲ್ಲಿ. ಈಗ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ನಿಮಗೆ ಬೇಕು ಅಂತ ಹೇಳಿದ್ರೆ ಒಂದು ಲಕ್ಷದ ಮೂವತ್ತೇಳು ಸಾವಿರದ ನೂರ ತೊಂಬತ್ತು ರೂಪಾಯಿ ಕೊಡಬೇಕು ಹತ್ತು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ತೊಗೊಳಕ್ಕೆ.